ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಮಹೇಶ್ ಮಾತಾಡ್ತಿರೋದು. ಸೊ ನನ್ನ ಯೂಟ್ಯೂಬ್ ಚಾನಲ್ಗೆ ಇದೇ ನನ್ನ ಮೊದಲನೇ ವಿಡಿಯೋ. ನಾನಿಲ್ಲಿ ಏನು ಮಾಡೋಕ್ಕೆ ಹೋಗ್ತಿದ್ದೀನಿ ಇವತ್ತು ಅಂದರೆ, Ghee rice ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಚೆನ್ನಾಗಿದ್ದರೆ ಇಷ್ಟಪಡಿ. ಓಕೆ, ನಾನು ತಗೊಂಡಿರೋ ಅಂಥ ಇಂಗ್ರೀಡಿಯೆಂಟ್ಸ್ನ ತೋರಿಸ್ತೀನಿ. ನಾನು ನಂದಿನಿ ತುಪ್ಪ ಉಪಯೋಗಿಸ್ತಾ ಇದ್ದೀನಿ. ಮತ್ತು ಸ್ಪೈಸಸ್ ಬಂದು ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಮತ್ತು ಏಲಕ್ಕಿ, ಕಾಳುಮೆಣಸು, ಸ್ವಲ್ಪ ಶಾಹಿ ಜೀರಾ ಉಪಯೋಗಿಸ್ತೇವೆ ಸ್ಪೈಸಸ್ ಆಗಿ. ಮತ್ತು ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಒಂದು ಅರ್ಧ ನಿಂಬೆಹಣ್ಣು ಇರಬೇಕು ಆ್ಯಕ್ಚುಲಿ ಲಾಸ್ಟಲ್ಲಿ. ಒಂದು ಈರುಳ್ಳಿ ದಪ್ಪ ಸೈಜ್ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಅಕ್ಕಿನ ನೆನೆ ಹಾಕ್ಕೊಂಡಿದ್ದೀನಿ. ಸೊ ಶುರು ಮಾಡೋಣ. ನೀವು ಯಾವ ಲೋಟದಲ್ಲಿ ಅಕ್ಕಿ ಹಾಕ್ಕೊಳ್ತೀರೋ ಆ ಲೋಟದಲ್ಲಿ 2 ಲೋಟ ನೀರು ಹಾಕ್ಕೋಬೇಕು. ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು. ಓಕೆ, ಒಂದು ಪಾತ್ರೆನ ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆ ಕಾದ ತಕ್ಷಣ ಶುರು ಮಾಡೋಣ. Let's start. First ನಾನಿಲ್ಲಿ 1 ಟೀ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ್ಮೇಲೆ ಸ್ವಲ್ಪ ಫ್ಲೇಮ್ ಇಟ್ಕೊಳ್ಳಿ. ತುಪ್ಪ ಕರಗಿದ ನಂತರ ಮೊದಲು ಈ ದ್ರಾಕ್ಷಿ ಗೋಡಂಬಿ ಏನು ಇಟ್ಕೊಂಡಿದ್ವಿ ಅದನ್ನು ಫ್ರೈ ಮಾಡಿ ಸಪ್ರೇಟಾಗಿ ಒಂದು ಬೌಲ್ಗೆ ಇಟ್ಕೊಂಡ್ಬಿಡಿ. ನೋಡ್ತಾ ಇದ್ದೀರಲ್ಲ, ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಚೇಂಜ್ ಆಗುತ್ತೆ. ಯಾವುದು ಗೋಡಂಬಿ. ದ್ರಾಕ್ಷಿ ಸ್ವಲ್ಪ ಊರ್ಕೊಳಾಗುತ್ತೆ. ಆ ದ್ರಾಕ್ಷಿನ ಸ್ವಲ್ಪ ಜಾಸ್ತಿ ಸೀಸಕ್ಕೆ ಹೋಗ್ಬಿಡಿ. ಓಕೆನಾ? ನೋಡಿ, ಇವಾಗ ರೆಡಿ ಇದೆ, ತೊಗೊಬೋದು. ಇದ್ರ ಜೊತೆಗೆ ನಾನು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಕೊಳ್ತೀನಿ, ಯಾಕಂದರೆ ತುಂಬ ತುಪ್ಪ ಆಗಿಬಿಟ್ರೂ ಅಷ್ಟೊಂದು ಇದಾಗೋದಿಲ್ಲ. ಸೊ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ತಾಯಿದ್ದೀನಿ. ಎಣ್ಣೆ ಆ್ಯಡ್ ಮಾಡಾದ್ಮೇಲೆ ಎಣ್ಣೆ ಕಾಯ್ಲಿಕ್ಕೆ ಬಿಡಿ ಸ್ವಲ್ಪ. ಸ್ವಲ್ಪ ಎಣ್ಣೆ ಕಾದಿದೆ ಅಂದ ತಕ್ಷಣ ಸ್ಪೈಸಸ್ ಹೇಳೋದಲ್ಲ, ಈ ಸ್ಪೈಸಸ್ ಎಲ್ಲನೂ ಇದಕ್ಕೆ ಹಾಕೊಳ್ಳಿ. ಓಕೆ, ಸ್ಪೈಸಸ್ ಎಲ್ಲ ಸ್ವಲ್ಪ ಎಣ್ಣೆಲಿ ಬೆಂದಮೇಲೆ ಏನು ಮಾಡುತ್ತೆ ಅದು, ಅದ್ರ ಅರೋಮನ ಎಣ್ಣೆಗೆ ಬಿಡುತ್ತೆ. ಸೊ ಎಣ್ಣೆಗೆ ಬಿಟ್ಟಾಗ ಏನಾಗುತ್ತೆ, ಎಲ್ಲ ಏನು ಅಕ್ಕಿ ಏನು ಹಾಕ್ತೀವಿ ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ. ಆವಾಗ ನಮಗೆ ರುಚಿ ಕೊಡುತ್ತೆ ಅನ್ನ. ಸ್ಪೈಸಸ್ ಆದಮೇಲೆ ಅದೇ ಒಂದು ಕಪ್ಪು ಹೇಳಿದ್ನಲ್ಲ ಆವಾಗಲೇ, ಆ ಈರುಳ್ಳಿ ಹಾಕ್ಕೊಳ್ಳಿ. ಓಕೆ, ಈರುಳ್ಳಿ ಹಾಕೊಂಡ್ಮೇಲೆ ಸ್ವಲ್ಪ ಚೆನ್ನಾಗಿ ಬಾಡಿಸಿ.
ಘಮ ಘಮ ಅಂತಿದೆ ಆಗಲೇ. ಓಕೆ, ಸೊ ನನ್ನ ಬಗ್ಗೆ ಹೇಳಬೇಕಂದ್ರೆ, ಸೊ ನಾನೊಂದು IT ಕಂಪ್ನಿಲಿ ವರ್ಕ್ ಮಾಡ್ತೀನಿ. ನಾನೊಂದು 10 ವರ್ಷದಿಂದ ಅಡುಗೆ ಮಾಡ್ತಿದ್ದೀನಿ. ತುಂಬ ಹಿಂದೆ ಅಂದ್ಕೊಂಡೆ ಮಾಡಬೇಕು ಯೂಟ್ಯೂಬ್ ಚಾನಲ್ ಒಂದು ಅಡುಗೆ ವೀಡಿಯೋ ಎಲ್ಲ ಕ್ರಿಯೇಟ್ ಮಾಡಾಕಬೇಕು, ನಮ್ಮ ಬ್ಯಾಚುಲರ್ಸ್ಗಳಿಗೆ ಇರುತ್ತೆ ಅಂದ್ಬಿಟ್ಟು. ಸೊ ತುಂಬ ವರ್ಷಗಳಾದಮೇಲೆ ಇವತ್ತು ಕ್ರಿಯೇಟ್ ಮಾಡಿದ್ದೀನಿ ಒಂದು ಯೂಟ್ಯೂಬ್ ಚಾನಲ್ನ. ಸೊ ಅದಕ್ಕೆ ಇದು ನನ್ನ ಮೊದಲನೇ ರೆಸಿಪಿ. ಟ್ರೈ ಮಾಡಿ ಎಲ್ಲ ಬ್ಯಾಚುಲರ್ಗಳು ಮನೇಲಿ, ಚೆನ್ನಾಗಾಗುತ್ತೆ. ಓಕೆ, ಸೊ ಅದಾದಮೇಲೆ ನೆಕ್ಸ್ಟ್ ನಾನು ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಹಸಿಮೆಣಸಿನ್ಕಾಯಿ ಇದೆ, ಆ ಹಸಿಮೆಣಸಿನ್ಕಾಯಿನ ಖಾರಕ್ಕೆ ಹಾಕ್ಕೊಳ್ತೀನಿ. ಖಾರಕ್ಕೆ ಆಲ್ರೆಡಿ ಪೆಪ್ಪರ್ ಹಾಕಿದ್ದೀನಲ್ವಾ, ಸೊ ಹಸಿಮೆಣಸಿನ್ಕಾಯಿ ಒಂದು 4 ಆದರೂ ಸಾಕು. ನೋಡ್ಕೊಂಡು ಹಾಕೊಳ್ಳಿ, ಖಾರ ಜಾಸ್ತಿ ಇರುತ್ತೆ ಕೆಲವೊಂದು. ನೋಡಿ, ಈರುಳ್ಳೆಲ್ಲ ಕಲರ್ ಚೇಂಜ್ ಆಗ್ತಿರುತ್ತೆ. ಒಂದು ಲೆವೆಲಿಗೆ ಬಂದಮೇಲೆ ಅದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಬಿಟ್ಬಿಡಿ, ಅದ್ರ ಪಾಡ್ಗದು ಬೇಕಾಗಲಿ. ಅದು ಈರುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಕಲರ್ ಟರ್ನ್ ಆದಮೇಲೆ ಅದಕ್ಕೆ ನಾವು ನೆನೆ ಹಾಕಿ ಇಟ್ಕೊಂಡಿದ್ವಲ್ಲ ರೈಸು, ಆ ರೈಸ್ನ ಹಾಕ್ಕೊಳ್ಳಿ. ಮೋಸ್ಟ್ಲಿ ನಾನು ನೆನೆ ಹಾಕಿ ಇಟ್ಕೊಳ್ಳಿ ಅಂತ ಹೇಳೋದು ಮರ್ತಿದ್ದೆ ಅನ್ಸುತ್ತೆ ಸ್ಟಾರ್ಟಿಂಗಲ್ಲಿ, ಕ್ಷಮಿಸಿ. ಸೊ ರೈಸ್ನ ನೆನೆ ಹಾಕಿದ ರೈಸ್ನ ಹಾಕ್ತಾಯಿದ್ದೀನಿ. ಓಕೆ, ನೆನೆ ಇಟ್ಟಿದ್ದ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಇವಾಗ ಈ ಅಕ್ಕಿನ ಸ್ವಲ್ಪ ಹೊತ್ತು ನೀವು ಎಣ್ಣೆಲಿ ಈ ಥರ ಬಾಡಿಸ್ಕೋಬೇಕು. ಅದು ಏನಾಗುತ್ತೆ, ಎಣ್ಣೆಲಿ ಸ್ವಲ್ಪ ಅದನ್ನು ಹುರ್ಕೊಂಡ್ಮೇಲೆ ಅದು ಅನ್ನ ಚೆನ್ನಾಗಿ ಬೇಯುತ್ತೆ ಮತ್ತು ನೀಟಾಗಿ ಹರಳುತ್ತೆ. ಅಕ್ಕಿ ಏನಿದೆ ಅಷ್ಟು ಹರಳುತ್ತೆ. ಸೊ ನೀವು ಚೆನ್ನಾಗಿ ಅಕ್ಕಿನ ಈ ಥರ ಹುರ್ಕೊಳ್ಳಿ ಎಣ್ಣೆಲಿ, ಆಯಿತಾ? ಅಕ್ಕಿ ಎಲ್ಲ ಚೆನ್ನಾಗಿ ಹುರಿದ್ಮೇಲೆ ಜಾಸ್ತಿ ಹೊತ್ತು ಹುರಿಯೋಕೆ ಹೋಗ್ಬೇಡಿ, ಅದು ಅಕ್ಕಿ ಮುರಿದೋಗ್ಬಾರ್ದು. ಮುರಿದೋಗ್ಬಿಟ್ರೆ ಅದು ಅನ್ನ ಎಲ್ಲ ಮುದ್ದೆ ಥರ ಆಗ್ಬಿಡುತ್ತೆ, ಆಯಿತಾ? ಸ್ವಲ್ಪ ಹುರ್ಕೊಂಡಾದ್ಮೇಲೆ ನೀರು ಹೇಳಿದ್ನಲ್ಲ, ಸೊ ಯಾವ ಲೋಟದಲ್ಲಿ ಅಕ್ಕಿ ಹಾಕ್ಕೊಂಡಿರ್ತೀರ ಆ ಲೋಟದಲ್ಲಿ ಅದಕ್ಕೆ 2ರಷ್ಟು ನೀರು ಹಾಕ್ಕೊಳ್ಳಿ. ನಾನು 1.5 ಲೋಟ ಅಕ್ಕಿ ಹಾಕಿದ್ದೆ, ಅದಕ್ಕೆ 3 ಲೋಟ ನೀರು ಹಾಕ್ಕೊಳ್ತೀನಿ. ನೋಡಿ, ನೀರನ್ನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಮತ್ತು ತುಪ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ನಾನು ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಹಾಕಿದ್ದೀನಿ. ಇವಾಗ ನೀರು ಹಾಕಿದ್ದೀನಿ. ಸೊ ಅದು ಕುದೀಲಿ, ಕುದಿಯೋಕ್ಕೆ ಶುರುವಾಗಲಿ. ಕುದ್ಮೇಲೆ ನೀವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಬೋದು. ಕತ್ತರಿಸಿ ಇಟ್ಕೊಂಡಿದ್ದಂತಹ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ.
ಕ್ಷಮಿಸಿ, ಆವಾಗಲೇ ಒಂದು ಐಟಮ್ ಹೇಳೋದು ಮರ್ತೋಗಿತ್ತು, ಅದು ಮೊಸರು. ಸ್ವಲ್ಪ ಮೊಸರು ಹಾಕ್ಕೊಂಡ್ರೆ ತುಂಬ ರುಚಿ ಕೊಡುತ್ತೆ ರೈಸು. ಸೊ ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಪುದೀನ ಎಲ್ಲ ಹಾಕ್ಕೊಂಡಾಯ್ತಲ್ವ, ಮತ್ತು ದ್ರಾಕ್ಷಿ ಗೋಡಂಬಿ ನಾನು ಹುರಿದಿಟ್ಕೊಂಡಿದ್ದೆ ಆವಾಗಲೇ, ಅದನ್ನು ಹಾಕೋತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕು ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಒಳ್ಳೆ ಅರೋಮ ಬರ್ತಾಯಿದೆ. ಸೊ ಇವಾಗ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೋಬೇಕು, ಕೆಲವೊಂದು ಕಡೆ ಹಾಕ್ಕೊಳ್ಳೋದಿಲ್ಲ, ಬಟ್ ಆಪ್ಷನಲ್. ನಿಂಬೆಹಣ್ಣು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಮ್ಮ ಗಣೇಶವ್ರು ಹೇಳಿಲ್ವಾ, ಉಪ್ಪು ಹುಳಿ ಖಾರ ಬಿದ್ದರೆ ಟೇಬಲ್ ತಿನ್ಬೋದು ಅಂತ, ನನಗೆ. ಸೊ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ಹೆಚ್ಚು, ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ಇಷ್ಟೆಲ್ಲ ಹಾಕಾದ್ಮೇಲೆ ನಿಮ್ಮ ಮನೆ ದೇವ್ರು ನೆನೆಸ್ಕೊಂಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಡಿ. ಒಂದು ವಿಜಿಲ್ ಒಡೆಸಿ, ಒಡೆಸಾದ್ಮೇಲೆ ತೆಗೀರಿ. ಇವಾಗ ಕುಕ್ಕರ್ ಆರಿದೆ. ಸೊ ವಿಡಿಯೋ ಮಾಡ್ತಾಯಿದ್ದೀನಿ. ಓಕೆ ನೋಡಿ, ಈ ಥರ ಬಂದಿದೆ.